ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸಿದ್ದನೂರು ಗ್ರಾಮಕ್ಕೆ ಪ್ರತಿದಿನ ಬಸ್ ಸಂಚಾರದಲ್ಲಿ ಪದೇ ಪದೇ ವ್ಯತ್ಯಯ ಕಂಡು ಬರುತ್ತಿದ್ದು, ಹಾಗಾಗಿ ಗ್ರಾಮಸ್ಥರು ಬಸ್ ಡಿಪೋ ಮ್ಯಾನೇಜರ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಕೂಡಲೇ ನಮ್ಮ ಗ್ರಾಮಕ್ಕೆ ಸುಗಮ ಬಸ್ ಸಂಚಾರ ಒದಗಿಸಬೇಕು, ಹೊಸ ಬಡಾವಣೆ ಬಸ್ ನಿಲ್ಲಿಸಿ ಹಳೆಯ ಸಿದ್ದನೂರು ಗ್ರಾಮಕ್ಕೆ ಬಾರದೆ ಹೋಗಿ ಹಾಗೆ ಹೋಗುತ್ತಿರುವುದರಿಂದ ಆ, ವಯೋವೃದ್ಧರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಹಾಗಾಗಿ ಕೂಡಲೇ ಸಮಸ್ಯೆ ಬಗೆಹರಿಸಬೇಕು, ಇಲ್ಲವಾದರೆ ಬಸ್ ಡಿಪೋಗೆ ಮುತ್ತಿಗೆ ಹಾಕಿ ಬೃ- ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಗ್ರಾಮ ಪಂಚಾಯತ್ ಸದಸ್ಯರಾದ ಲತೀಫ್ ಪಟೇಲ್ ಅವರು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಸರ್ ನಮಸ್ಕಾರ ಸರ್. ಗ್ರಾಮ ಪಂಚಾಯತಿ ಸದಸ್ಯ ಲತೀಫ್ ಬಡೆ ಸಾಬ್, ಕಲಬುರಗಿ ರೇವೂರು ಗ್ರಾಮ ಪಂಚಾಯತಿ ಸದಸ್ಯ ಸರ. ಆ, ಅಫ್ಜಲ್ಪುರ ಬಸ್ ಡಿಪೋನವ್ರಿಗೆ ಸರ್, ನಮ್ಮ ಗ್ರಾಮಸ್ಥರು ಏನು ಹೇಳತ್ತಾರ, ನಾಲ್ಕು ಟೈಮ್ ಅಫ್ಜಲ್ಪುರ್ನಿಂದ ನೀಲೂರ್ಗೆ ಹೋಗ್ತಾವ ಸರ್. ನಾಲ್ಕು ಟೈಮ್ ಬಸ್ ಮುದುಕೂರು ಮುದುಕ್ಯಾರು ಅಲ್ಲಿ ಕ್ರಾಸಿಗೆ ಒಂದು ಕಿಲೋಮೀಟ್ರ್ ಆಗ್ತದೆ ಸರ್.
ಯಾವ ಊರು ನಿಮ್ಮದು?
ಸಿದ್ನೂರು ಸರ್.
ಏನು ಸಮಸ್ಯೆ ಏನದು?
ಸಮಸ್ಯೆ ಬಸ್ಸಿನ ಸರ, ನಾಲ್ಕು ನಾಲ್ಕು ಟೈಮ್ ಮಾಡತ್ತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆದು ಮೊನ್ನೆ ಹೋಗಿ ಡಿಪೋಕ್ಕೆ ಹೋಗಿ ಲೆಟರ್ ಕೊಟ್ಟಿದ್ದು ಸರ್.
ಹ್ಞೂ
ಲೆಟರ್ ಕೊಟ್ಟಿದ್ದು ಅವರು ಡಿ ಸಿ ಬಸ್ಸಿನ ಡಿ ಸಿಗೆ ಭೀ ಮಾತಾಡಿದ್ದು ಸರ್, ಫೋನ್ ಮಾಡಿ ದೂರವಾಣಿ ಮೂಲಕ ಮಾತಾಡೀನಿ.
ಹ್ಞೂ ಹ್ಞೂ
ಅವರು ಅವ್ರ ಲೆಟರ್ ನಮ್ಮ ಲೆಟರ್ ಕಳ್ಸ್ಯಾರ ತಂದ್ರು ಸರ್.
ಹ್ಞೂ
ಅಲ್ಲಿ ಮುದುಕರು ಬರ್ತಾರ, ಮುದುಕಿಯರು ಬರ್ತಾರ. ನಾಲ್ಕು ಟೈಮ್ ಅಫ್ಜಲ್ಪುರ್ ಟು ನೀಲೂರು ಬಸ್ ಹೋಗ್ತದೆ ಸರ್.
ಹ್ಞೂ
ಅದು ಬೆಳಗ್ಗೆ ಏಳುವರೆಗೆ ಏಳು ಕಾಲಿಗೆ ಬಿಡ್ತಾರೆ, ಏಳುವರೆಗೆ ಇಲ್ಲಿ ಬರ್ತಾರೆ. ಎರಡು ಟೈಮ್ ಬರ್ಲತ್ತ ಸರ್.
ಹ್ಞೂ
ನಮ್ಮ ಗ್ರಾಮಸ್ಥರದ್ದು ಒತ್ತಾಯ ಏನದ ಸರ್, ನಾಲ್ಕು ಟೈಮ್ ಬಂದು ವಾಯ ಮಾಡ್ಕೊಂಡು ಹೋಗ್ಬೇಕಂತೇಳಿ ಅವ್ರ ಗ್ರಾಮಸ್ಥರದ್ದು ಒಂದು ಬೇಡಿಕೆ ಅದ ಸರ್.
ಎಲ್ಲಿ ಎಲ್ಲಿ ವಾಯ ಮಾಡಬೇಕು?
ಇಲ್ಲಿ ಸಿದ್ನೂರು ಊರಾಗ ವಾಯ ಮಾಡ್ಬೇಕು ಸರ್.
ಹಾಂ.
ಹಳಿ ಊರಾಗ.
ಹಳಿ ಊರ ವಾಯ ಮಾಡಬೇಕು, ಹೊಸ ಊರಿಗೆ ಅಲ್ಲಿ ಕ್ರಾಸ್ದಿಂದ ಅಲ್ಲಿ ಆ ಕಡೆ ಹೋಗ್ಲಿಕ್ಕೆ ಒಳಗಡೆ ಒಳಗಡೆ ಬರ್ಲಾಗ್ಯಾರ.
ಅಲ್ಲಿ ಕ್ರಾಸಿಗೆ ಬೀಳತ್ತಾರ ಸರ್. ಆ ಕಡೆ ಹೋಗ್ಲತ್ತಾರ ಸರ್ ಸೀದಾ. ಒ- ಒಳಗಡೆ ಬರ್ಲಾಗ್ಯಾರ ಸರ್. ಯಾವ ಟೈಮ್ ಬರ್ತದ ಸರ್?
ಹಾಂ.
ಅದು ಟೋಟಲ್ ನಾಲ್ಕು ಟೈಮ್ ಬರ್ತದ ಸರ್ ಬಸ್.
ಹ್ಞೂ
ಅಫ್ಜಲ್ಪುರ್ನಿಂದ ನೀಲೂರ್ಗೆ ನಾಲ್ಕು ಟೈಮ್ ಓಡಾಡ್ತದ.
ಈ ಸಂಬಂಧಪಟ್ಟ ಡಿ
ಡಿ ಎಂ ಅವ್ರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ವಿ ಸರ್. ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಡಿ ಎಂ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೆವು.
ಏನಂದಾರ?
ಅತಿ ಶೀಘ್ರದಲ್ಲಿ ನಾವು ಎರಡು ದಿನದಾಗ ಅದು ಏನಾದ ಕ್ರಮ ಕೈಗೊಳ್ಳುತ್ತೇವೆ ಅಂತ ಹೇಳ್ಯಾರ ಸರ್.
ಎಷ್ಟು ದಿವಸ ಐತಿ ಈಗ?
ಈಗ ನಾವು ಕೊಟ್ಟು ಮತ್ತೆ ಒಂದು ತಿಂಗಳಾಯ್ತು ಸರ್.
ಹ್ಞೂ
ಅದಕ್ಕೇನು ಕ್ರಮ ಬಿ ತೊಂದಿಲ್ಲ ಅವರು, ಏನು ಗಮನ ಬೆರಸಲಾಗ್ಯಾರ ಸರ್.
ಹ್ಞೂ
ಅಲ್ಲಿ ಕಂಟ್ರೋಲ್ದಾರಾಗ ನಮ್ಮ ನಾವು ಹೋದಾಗ ಏನಂದ್ರು, ಇಲ್ಲ ನಾವು ಕಂಟ್ರೋಲ್ ನೈಟ್ ರಾತ್ರಿ ಬಸ್ ಬರ್ತದೆ ಸರ್. ಒಂದಿನ ಕಳ್ಸೋದು, ಒಂದಿನ ಏನು ಮಾಡ್ತಾರೆ, ಕ ಕಳ್ಸಲಾರ್ದು ಸೀದಾ ಡೈರೆಕ್ಟ್ ಕಳಿಸ್ತಾರೆ ಸರ್. ಅಲ್ಲಿಂದ ಕ್ರಾಸಿಗೆ ರಾತ್ರಿ ಇಳಿದು ಇಲ್ಲಿಗೆ ನಡ್ಕೋತ ಬರ್ತಾರೆ ಸರ್ ಒಂದು ಕಿಲೋಮೀಟರ್ ತಕ್ಕ.
ಹ್ಞೂ
ಅದು ಮುಕ್ಕಂ ಬಸ್ಸಿಂದ ಭೀ ಇಳಿದು ಸರ್.
ಹ್ಞೂ
ಅದು ಮುಕ್ಕಂ ಬಸ್ಸಿಂದ ಇಳಿದ್ರು ಭೀ ಅದು ಭೀ ಕಳ್ಸಲಾಗ್ಯಾರ ಸರ್. ಒಂದಿನ ಕಳ್ಸೋದು, ಒಂದಿನ ಇದು ಮಾಡೋದು. ಇವರಿಗೆ ನಾನು ಡಿ ಎಮ್ ಅವ್ರಿಗೆ ಒಂದು ಕೇಳ್ತೀನಿ, ಒಂದು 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 ಮಾತು ಕೇಳ್ತೀನಿ ಸರ್. ನಾವು ಲ- ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಒಂದ್ ಮನವಿ ಪತ್ರ ಕೊಟ್ರ ಕೊಟ್ಟಿದ್ದೆವು, ಎರಡು ದಿನದಾಗ ನಿಮ್ದು ಏನದ ನಾವು ಬಗೆಹರಿಸ್ತೀನಿ ತಂದರು. ಒಂದಿನ ಕಳ್ಸೋದು, ಒಂದಿನ ಮಾಡೋದು ಮಾಡತ್ತಾರ. ಅಂದ್ರೆ ಅವ್ರಿಗೆ ನಾವು ಹೇಳಿದ್ದು ಕಿಮ್ಮತ್ತು ಇಲ್ಲಾರ್ದಂಗೆ ಅಲತ್ತ ಸರ್.
ಹ್ಞೂ
ಅವ್ರಿಗೆ ಹೇಳಿದ್ರೆ ಕಿಮ್ಮತ್ತು ಇಲ್ಲಾರ್ದತ್ತ ಡಿ ಎಮ್. ಇದು ಮೇನ್ ಡಿ ಎಮ್ ಅವ್ರದ್ದೇ ತಪ್ಪ.
ಡಿ ಎಮ್ ಅವರು ಒಂದು ಲೆಟರ್ ತೆಗ್ದು ಆ ಕಂಟ್ರೋಲ್ದಾರ್ ಕೊಟ್ಟರೆ ಅವ್ರು ಯಾಕೆ ಬರಲ್ಲ? ಬಸ್ಸಿನ ಡ್ರೈವರ್ಗಳು ಯಾಕೆ ಬರಲ್ಲ?
ಹ್ಞೂ.